ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಏಕಾದಶಿ ಆಚರಣೆ ಯಾರೆಲ್ಲ ಮಾಡಿದ್ದೀರಾ? ಮತ್ತು ನಾಳೆ ದ್ವಾದಶಿ, ದ್ವಾದಶಿಯಲ್ಲಿ ಪಾರಣೆಯನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ನಿಮಗೆ ಏಕಾದಶಿ ಫಲ ಸಿಗುತ್ತೆ ಆವಾಗ. ಸೊ ತುಂಬ ಜನ ಇವತ್ತು ವಿಡಿಯೋಗೆ ವೆಯ್ಟ್ ಮಾಡ್ತಾಯಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಒಂದು ಸತ್ಯಾಂಶವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಬೇಕು, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಪ್ರಸಾರ ಮಾಡ್ತಿದ್ದೀನಿ. ಏನಂದರೆ, ಮೊದಲನೇದಾಗಿ ನನಗೆ ಬೆಳಗ್ಗೆ ಹೊತ್ತು ವೀಡಿಯೋ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದರೆ ಬೆಳಗ್ಗೆ ಹೊತ್ತು ನಾನು ಪೂಜೆ ಎಲ್ಲ ಮುಗಿಸಿ ನಿಮಗೆ ವೀಡಿಯೋ ಮಾಡಿಕೊಂಡು ನಾನು ಆಫೀಸ್ಗೆ ಹೋಗೋಷ್ಟರಲ್ಲಿ ಟೈಮ್ ಆಗ್ತಾಯಿದೆ. ನನಗೆ ಆಫೀಸಲ್ಲಿ ಏನಾಗ್ತಾಯಿದೆ ಅಂದರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗ್ತಾಯಿದೆ, ತುಂಬ ಆಗ್ತಾಯಿದೆ. ನಂದು ವೊಡಾಫೋನ್ ಇತ್ತು, ಆಮೇಲೆ ನಾನು ಏರ್ಟೆಲ್ಗೆ ಅದನ್ನು ಕನ್ವರ್ಟ್ ಮಾಡಿಕೊಂಡೆ. ಈಗ ಏರ್ಟೆಲ್ ಮಾಡಿದ್ಮೇಲೆ ಇನ್ನೂ ಜಾಸ್ತಿನೇ ಆಗಿಬಿಟ್ಟಿದೆ ಆ ನೆಟ್ವರ್ಕ್ ಇಶ್ಯೂ ಅಂತ ಹೇಳ್ಬೋದು. ನಾನು ಒಂದ್ಸರಿ ವೀಡಿಯೋಗೆ ಅಪ್ಲೋಡ್ ಕೊಟ್ಟರೆ ಐದರಿಂದ ಆರು ಗಂಟೆ ತೊಗೊಳ್ತಾ ಇದೆ. ಅಂದರೆ ಆರು ಅವರ್ ಆದರೂ ನನಗೆ ಅಪ್ಲೋಡ್ ಆಗ್ತಾಯಿಲ್ಲ ವೀಡಿಯೋ. ಸೊ ವೀಡಿಯೋ ಅಪ್ಲೋಡ್ ಆಗ್ತಾ ಇಲ್ಲದೆ ಇರೋದಕ್ಕೆ ನನಗೆ ಬೇರೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ನನಗೆ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ನನಗೆ ನೆಟ್ಟು ಸ್ಲೋ ಆಗಿಬಿಡುತ್ತೆ. ಆ ಕಾರಣಕ್ಕೆ ನನಗೆ ಬೇರೆ ಕೆಲಸನೂ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹಾಗಾಗಿ ಮಾರ್ನಿಂಗು ನನಗೆ ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆ ಒಂದು ಇಶ್ಯೂಗೋಸ್ಕರ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ. ಇಲ್ಲ ಮಾಡಿಟ್ಕೊಂಡ್ರು ನನಗೆ ಅದನ್ನ ಅಪ್ಲೋಡ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಮನೇಲಿ ಚೆನ್ನಾಗಿ ನೆಟ್ವರ್ಕ್ ಸಿಗುತ್ತೆ, ನನಗೆ ಆಫೀಸಲ್ಲಿ ನೆಟ್ವರ್ಕ್ ಸಿಗೋಲ್ಲ. ಸೊ ನನಗೆ ಮಾಡ್ಕೊಂಡು ತೊಗೊಂಡೋಗೋ ಅಷ್ಟರಲ್ಲಿ ಅದು ಆಫೀಸಲ್ಲೇ ನಾನು ಎಡಿಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ನಾನೇನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಸಂಜೆ ಟೈಮಲ್ಲೇ ವೀಡಿಯೋ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಸಂಜೆ ಮನೆಗೆ ಬಂದು ಕೈಕಾಲು ದೀಪ, ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ತೀನಲ್ವಾ, ಆ ಸಮಯದಲ್ಲೇ ನಿಮಗೆ ವೀಡಿಯೋ ಹಾಕಿ ವೀಡಿಯೋ ಎಡಿಟ್ ಮಾಡಿ ಹಾಕೋಣ ಅಥವಾ ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಾನು ಬೆಳಗ್ಗೆ ವೀಡಿಯೋ ಮಾಡ್ಕೊಂಡಿದ್ರು ಕೂಡ ಸಂಜೆ ನಾನು ಮನೆಗೆ ಬಂದಮೇಲೆ ಅದನ್ನು ಎಡಿಟಿಂಗ್ ಮಾಡಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. I hope ನಿಮಗೆ ಸಾಯಂಕಾಲದ ನನ್ನ ವೀಡಿಯೋ ಇಷ್ಟ ಆಗ್ಬೋದು ಅಂತ ಹೇಳಿ. ಯಾಕಂದರೆ ನಿಮಗೂ ಸ್ವಲ್ಪ ಫ್ರೀ ಇರುತ್ತಲ್ವ, ನೋಡೋಕ್ಕೂ ಕೂಡ ಅನುಕೂಲ ಆಗುತ್ತೆ ಬೆಳಗ್ಗೆಗಿಂತ ಸಂಜೆ ಅಂತ ಹೇಳಿ ಭಾವಿಸ್ತೀನಿ. ನಾನು ಅಂದ್ಕೊಂಡೆ ಮಾರ್ನಿಂಗ್ ಅಂದರೆ ಒಂದು ವೈಬ್ಸ್ ಇರುತ್ತೆ ನಿಮಗೆ ನೋಡೋಕ್ಕೆ, ಬೆಳಗ್ಗೆ ಒಂದು ಒಳ್ಳೆ ವಿಚಾರ ತಿಳ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಬಟ್ ನನಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ಬೆಳಗ್ಗೆ ಹೊತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ, ನಂಗೆ ಆಗ್ತಾನೇ ಇಲ್ಲ ಅಂತಲೇ ಹೇಳಬಹುದು. ಸೊ ಎಡಿಟ್ ಮಾಡೋಕ್ಕೆ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ನನ್ನ ಈ ಸಮಸ್ಯೆನ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಸಾಯಂಕಾಲ ನಾನು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಇನ್ಮೇಲೆ. ಪರವಾಗಿಲ್ವಾ? ದಯಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಅರ್ಥ ಆಗುತ್ತೆ ನಿಮಗೆ ಒಪ್ಪಿಗೆ ಇದೆ ಅದು ಅಂತ ಹೇಳಿ. ಸೊ ಬೆಳಗ್ಗೆ ಹೊತ್ತು ತುಂಬ ಜನ ವೆಯ್ಟ್ ಮಾಡ್ತಿರ್ತೀರ, ಸೊ ವೆಯ್ಟ್ ಮಾಡಲ್ಲ ಆವಾಗ ನಾನು ಈ ರೀತಿ ಒಂದು ವೀಡಿಯೋ ಮಾಡಿ ಹೇಳಿಬಿಟ್ರೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ, ಸರಿನಾ? ನಿಮಗೆಲ್ಲ ಒಪ್ಪಿಗೆ ಅಂತ ಹೇಳಿದ್ರೆ ನಾನು ನಾಳೆಯಿಂದ ಸಾಯಂಕಾಲ ನಾನು ನಿಮಗೆ ವೀಡಿಯೋಗಳನ್ನು ಪ್ರಸಾರ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ತುಂಬ ಜನ ಏನು ಅಂದರೆ ರಾಘವೇಂದ್ರ ಸ್ವಾಮಿದು ನಾನು ನಿಮ್ಗೊಂದ್ಸತಿ ಹೇಳಿದ್ದೆ, ರಾಘವೇಂದ್ರ ವೈಭವ ಅಂತ ಹೇಳಿ ಸೀರಿಯಲು. ಅದು ಪುಣ್ಯ ಅಂತ ಅನ್ಕೋಬಹುದು. ನಾನು ನಿಮ್ಮ ಜೊತೆ ಮಾತಾಡಿದ್ದೆ, ಈಗ ಒಂದು ಸ್ವಲ್ಪ ದಿನದಲ್ಲೇ ಮಾತಾಡಿದ್ದೆ. ಅದು ಸುವರ್ಣ ಪ್ಲಸ್ಸಲ್ಲಿ ಬರ್ತಾ ಇದೆ ಆ ಸೀರಿಯಲು. ಬಟ್ ಮಾರ್ನಿಂಗ್ ನಮಗೆ ಏಯ್ಟ್ ತರ್ಟಿಯಿಂದ ಬರ್ತಾ ಇದೆ, eight thirty to nine o'clock or nine thirty ಏನೋ ಬರ್ತಾ ಇದೆ. ಅದು ಗುರುವಾರದಿಂದ ಪ್ರಾರಂಭ ಆಗಿದೆ. ನಾನು ಮೊನ್ನೆ ನಂಗೆ ಯಾರೋ ಕಳಿಸಿದ್ರು, ಬಟ್ ನಾನು ಅದು ಫೇಕ್ ಅಂತ ಅಂದ್ಕೊಂಡಿದ್ದೆ, ಆದರೆ ಸತ್ಯ ಅದು ಬರ್ತಾ ಇದೆ. ನಾನು ಇವತ್ತು ನೋಡಿದೆ ಆ್ಯಕ್ಚುಲಿ. ನಿಮಗೆಲ್ಲ ಏನಾದರೂ ಫ್ರೀ ಇದ್ದೀರಾ ಅಂತ ಹೇಳಿದ್ರೆ ನೀವು ನೋಡಿ, ಬೆಳಗ್ಗೆ ಹೊತ್ತು ಎಂಟೂವರೆಗೆ ರಾಘವೇಂದ್ರ ವೈಭವ ಸೀರಿಯಲ್ ಬರುತ್ತೆ. ನಿಮಗೆ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ರಾಯರ ಒಂದು ಜೀವನ ಕತೆ ನಿಮ್ಗೆ ಅದರಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. I hope ನೀವು ವಿಡಿಯೋ ನೋಡಿ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನಿಮಗೆ, ಆಯಿತಾ? ಅದು ನಾಳೆ ಬರುತ್ತೆ ಇಲ್ವಾ ಗೊತ್ತಿಲ್ಲ ನನಗೆ, ಶನಿವಾರ ಭಾನುವಾರ ಗೊತ್ತಿಲ್ಲ, ಬಟ್ ಇವತ್ತು ನಾನು ನೋಡಿದೆ, ಸರಿನಾ? ಸೊ ನಾಳೆ ನಾಡಿದ್ದು ಬಂದಿಲ್ಲ ಅಂದರೂ ಸೋಮವಾರದಿಂದ ನೋಡಿ ಕಂಟಿನ್ಯೂಸ್ ಆಗಿ ನಿಮಗೆ ಬರುತ್ತೆ. ಸೊ ಇದೊಂದು ವಿಷಯ ನಿಮಗೆ ಹೇಳಬೇಕಂತ ಅಂದ್ಕೊಂಡು ಮರ್ತೋಯ್ತು ನನಗೆ, ಸರಿನಾ? ನಾಳೆಯಿಂದ ನಾನು ವೀಡಿಯೋನ ಸಂಜೆ ಪ್ರಸಾರ ಮಾಡ್ತೀನಿ. I hope ನಿಮಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಶುಭರಾತ್ರಿ, ಮಲ್ಕೊಳ್ಳಿ ಚೆನ್ನಾಗಿ. ಮತ್ತು ನಾಳೆ ವೀಡಿಯೋದಲ್ಲಿ ಸಿಗೋಣ. Okay, bye.